ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು ಮತ್ತು ಉತ್ತಮ ಅಂಕಗಳನ್ನು ಪಡೆಯಬೇಕು ಎಂದು ಎಸ್ಟಿಎಸ್ಆರ್ ಶಾಲೆ ಅಧ್ಯಕ್ಷ ಪ್ರಭುಸ್ವಾಮಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಪಟ್ಟಣದ ಎಸ್ಟಿಎಸ್ಆರ್ ಶಾಲೆ ವಾರ್ಷಿಕೋತ್ಸವ ಅಧ್ಯಕ್ಷತೆ ವಹಿಸಿಕೊಂಡು ನಂತರ ಮಾತನಾಡಿದ ಅವರು, ನಾನು ಸಹ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ, ಈಗ ನಾನು ಅಧ್ಯಕ್ಷನಾಗಿದ್ದೇನೆ ಎಂದರು. ಇತ್ತೀಚಿನ ಹಲವಾರು ವಿದ್ಯಾರ್ಥಿಗಳು ಕೇವಲ ಮೊಬೈಲ್, ಟಿವಿಗೆ ಅಂಟಿಕೊಂಡಿರುತ್ತಾರೆ. ಮತ್ತೆ ಕೆಲವರು ಯಾರೊಂದಿಗೂ ಬೆರೆಯದೆ ಒಬ್ಬಂಟಿಯಾಗಿ ಬಯಸುತ್ತಾರೆ. ಓದು ಬರಹದ ಜೊತೆ ಉತ್ತಮ ಕಾರ್ಯಗಳು ಭಾಗವಹಿಸುವ ಸಹ ರೂಢಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಚಿತ್ರದುರ್ಗ ಉಪನಿರ್ದೇಶಕರಾದ ಮಂಜುನಾಥ್ ಮತ್ತು ಬಿಒ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷ ಸರ್ವಮಂಗಳ ಉಮಾಪತಿ, ಪಟ್ಟಣ ಪಂಚಾಯತ್ ಸದಸ್ಯೆ ವಿನೂತನ, ವಕೀಲ ಸಂಘದ ಅಧ್ಯಕ್ಷ ನಾಗರಾಜ್, ಶಾಲೆ ನಿರ್ದೇಶಕರಾದ ಎಂವೈಟಿ ಸ್ವಾಮಿ, ಎಸ್ಟಿಎಸ್ಆರ್ ಶಾಲೆಯ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಇತರರು ಉಪಸ್ಥಿತರಿದ್ದರು. ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಇಪ್ಪತ್ನಾಲ್ಕು ಇಪ್ಪತ್ತನ ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾಸಂಸ್ಥೆಯ ವಾರ್ಷಿಕ ವರದಿ ಅರವತ್ತೆರಡನೇ ಸಾಲಿನಲ್ಲಿ ಪ್ರಾರಂಭವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೂ ಅತ್ಯುನ್ನತ ಸಾಲಿನಲ್ಲಿ ಚಳ್ಳಕೆರೆ ತಾಲೂಕಿನ ಪ್ರಮುಖ ವಿದ್ಯಾಸಂಸ್ಥೆಯಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಒಂದು ಆಂಗ್ಲ ಮಾಧ್ಯಮ ಒಟ್ಟು ಐನೂರ ಹದಿನೆಂಟು ವಿದ್ಯಾರ್ಥಿಗಳು ಅತ್ಯುನ್ನತ ಮಟ್ಟದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಹಾಗೆಯೇ ಕಾಲೇಜು ವಿಭಾಗದಲ್ಲಿ ವಿಜ್ಞಾನ ವಿಭಾಗ, ಕಲಾ ಮತ್ತು ಶಿಕ್ಷಣ ವಿಭಾಗ ಹೊಂದಿದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ನೂರ.
ವಾರ್ಷಿಕೋತ್ಸವ ಅಂಗವಾಗಿ ನಮ್ಮ ಸಂಸ್ಥೆಯ ನಡೆಯುತ್ತಿರತಕ್ಕಂತಹ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಮಂಜುನಾಥ್ ಉಪನಿರ್ದೇಶಕರು ಮತ್ತು ಸುರೇಶ್ ಶಿಕ್ಷಣ ಅಧಿಕಾರಿ ತಾರೀಕು ಈ ಕಾರ್ಯಕ್ರಮ ನಡೆಯಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಈ ಕಾರ್ಯಕ್ರಮ ನಮ್ಮ ದೇಶದ ಮಾಜಿ ಪ್ರಧಾನಿ ಮಂತ್ರಿಗಳು ಆದಂತಹ ಅವರು ನಿಧನರಾದ ಕಾರಣಕ್ಕೋಸ್ಕರ ಇವತ್ತು ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ಅವತ್ತು ಬಹಳ ಉತ್ಸಾಹದಿಂದ ಬಂದಿದ್ರು ಹುಡುಗರೆಲ್ಲ. ಎಲ್ಲ ಇಲ್ಲೆಲ್ಲ ದೊಡ್ಡ ಸ್ಟೇಜ್ ಇತ್ತು, ಮತ್ತೆ ಎಲ್ಲ ತರದ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ರು. ಅನಿವಾರ್ಯ ಕಾರಣದಿಂದ ಅವತ್ತಿನ ಕಾರ್ಯಕ್ರಮವನ್ನ ಮುಂದೂಡಿದ್ರು. ಇವತ್ತು ಇದು ಡಿಸೆಂಬರ್ನಲ್ಲೇ ಮುಗಿಸ್ಬೇಕು ಅಂತ ಒಂದು ಸರ್ಕಾರದ ಸುತ್ತೋಲೆ ಇತ್ತು ಎಲ್ಲ ಕಾರ್ಯಕ್ರಮ. ಯಾಕೆಂದ್ರೆ ಈಗ ಓದಿನ ಕಡೆ ಈ ಮಾರ್ಚ್ ಅಂದ್ರೆ ಇನ್ನು ಎಕ್ಸಾಮ್ಗಳು ನಿಮ್ಗೆಲ್ಲ ತಯಾರಿ ಮಾಡ್ಕೋಬೇಕು ಎಕ್ಸಾಮ್ಗೆ. ಈಗ ಇವತ್ತು ನಮ್ಮ ನಾವು ಮಾತಾಡೋದಕ್ಕಿಂತಲೂ ಇವತ್ತು ನಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ನಮ್ಮ ಡಿ ಡಿ ಪಿ ಸಾಹೇಬರು ಮತ್ತು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಮತ್ತೆ ನಮ್ಮ ರಾಜಣ್ಣ ಅವರು ಬಹಳ ಚೆನ್ನಾಗಿ ಮಕ್ಕಳಿಗೆ ಮನದಟ್ಟಾಗುವಂತೆ, ಯಾಕೆಂದ್ರೆ ಅಂತನ್ನ ಕರೆಸಿದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ವಿದ್ಯೆಗೆ ನಿಮಗೆ ಏನ್ ಬೇಕೋ ಅದನ್ನ ಬೋಧನೆ ಮಾಡ್ತಾರೆ. ರಾಜಕಾರಣಿಗಳು ಕರೆಸಿದ್ರೆ ರಾಜಕೀಯ ಭಾಷಣ ಮಾಡ್ತಾರೆ. ಯಾಕಂದ್ರೆ ಇವತ್ತು ಮಕ್ಕಳಿಗೆ ಅವ್ರು ಏನು ವಿದ್ಯೆ ಕಲಿಬೇಕು, ಅವ್ರ ಉದ್ದ- ಉದ್ದೇಶ ಎಷ್ಟೇ, ಮಕ್ಕಳನ್ನ ಹೆಂಗ್ ತಯಾರು ಮಾಡಬೇಕು, ಹೆಂಗ್ ಉದ್ದೇಶ ಕಳಿಸ್ಬೇಕು ಎಂಬ ಒಂದು ನಿಟ್ಟಿನಿಂದ ಅವರು ಇವತ್ತು ಬಂದು ನಮ್ ನಿಮ್ಮ ನಮ್ಮ ಮಕ್ಕಳಿಗೆಲ್ಲ ಬಹಳ ಚೆನ್ನಾಗಿ ಬೋಧನೆ ಮಾಡಿದ್ದಾರೆ. ಹಾಗೂ ಈ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೊಂದರ ಇಸ್ವಿಯಲ್ಲಿ ಈ ಭಾಗದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ಲ ಪ- ಈ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಮತ್ತೆ ಈ ಭಾಗದ ಎಲ್ಲರೂ ಶಿಕ್ಷಣವನ್ನು ಸಿಗಲಿ ಅನ್ನೋ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ತೊಂದು ಇಸ್ವಿಯಲ್ಲಿ ಈ ಶಾಲೆಯನ್ನ ಪ್ರಾರಂಭ ಮಾಡಿದ್ರು. ಈ ಶಾಲೆಯಲ್ಲಿ ಪ್ರಾರಂಭ ಮಾಡಿದ ಇಷ್ಟು ಅರವತ್ತು ನಾಲ್ಕು ಅರವತ್ತೈದು ವರ್ಷ ಆಯಿತು. ಇಲ್ಲಿ ಓದಿದ ವಿದ್ಯಾರ್ಥಿಗಳು ಇವತ್ತು ನಾವು ಹಿಂದೆ ಎಲ್ಲರೂ ಹೇಳಿದ್ರು, ನಮ್ಮ ಕಾರ್ಯದರ್ಶಿಗಳು ಈ ಸಂಸ್ಥೆಯಲ್ಲಿ ಏನೇನು ಕಾರ್ಯಕ್ರಮಗಳಾಗಿದ್ದಾವೆ, ಆಮೇಲೆ ಇಲ್ಲಿ ಎಂತೆಂಥ ವಿದ್ಯಾರ್ಥಿಗಳು ಇಲ್ಲಿ ಓದಿದ್ದಾರೆ ಅನ್ನೋದಕ್ಕೆ. ಯಾಕೆಂದ್ರೆ ಹಿಂದೆ ನಾವೆಲ್ಲ ಒಂಬತ್ತು ಜನ ವಿದ್ಯಾರ್ಥಿಗಳು ಈ ಶಾಲೆಗೆ ಈಗ ಬಂದಿದ್ದೀವಿ, ಸಂಸ್ಥೆ ಆಡಳಿತ ಮಂಡಳಿಗೆ ಬಂದಿದ್ದೀವಿ. ಇದು ನಮ್ಮ ಅದೃಷ್ಟ. ಈ ಅದೃಷ್ಟ ನಾವು ಯಾಕಂದ್ರೆ ಈ ಕಾಲೇಜಲ್ಲಿ ಈ ಸ್ಕೂಲಲ್ಲಿ ಹೋಗಿ ಓದಿ ನಾವು ಇದೇ ಶಾಲೆಯಲ್ಲಿ ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾಗಿ ಸೇವೆ ಮಾಡ್ತಕ್ಕಂಥ ಒಂದು ಮಹಾಭಾಗ್ಯ. ಯಾಕಂದ್ರೆ ನಿಮ್ಮ ನೀವು ಮುಂದೆ ಬರ್ಬೋದು. ಈಗ ಈ ಸಂಸ್ಥೆ ಅಂತಹ ಆಡಳಿತವನ್ನು ಹೊಂದಿದೆ. ಯಾವ್ದು ಇದು ಯಾವ್ದು ಮನೆ ಸೊತ್ತಲ್ಲ ಇದು. ಇಲ್ಲಿ ನೀವು ಮುಂದೆ ಈ ಸಂಸ್ಥೆಗೆ ಬರ್ಬೋದು ನೀವೆಲ್ಲ. ಮತ್ತೆ ಈ ಸಮಯದ ಅಭಾವ ಇದೆ, ಈಗ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಎಲ್ಲ ಬಹಳ ಸಮಯದ ಅಭಾವ ಇರೋದ್ರಿಂದ.
ಮಾನ್ಯ ಉಪನಿರ್ದೇಶಕರಿಂದ ಹಿಡಿದು ಮೋಹಿನಿ ಸರ್ ಅವರು ಮತ್ತು ಉಪನ್ಯಾಸ ನೀಡಿದಂಥ ರಾಜಣ್ಣ ಸರ್ ಅವರು ಶಿಕ್ಷಣದ ಮಹತ್ವದ ಬಗ್ಗೆ, ಅದರ ಅನಿವಾರ್ಯತೆ ಬಗ್ಗೆ ಬಹಳಷ್ಟು ಸೊಗಸಾಗಿ ಅರ್ಥಪೂರ್ಣವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ನಾಯಕನಹಟ್ಟಿ ಅಂದರೆ ನಮ್ಮ ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ನಮ್ಮ ಈ ಒಂದು ಭಾಗದ ಜನರ ಕಷ್ಟಗಳನ್ನು ಅರಿತುಕೊಂಡು ಈ ಜನರಿಗೆ ಪದೇ ಪದೇ ಒದಗುವಂತಹ ಬರಗಾಲಕ್ಕೆ ಮತ್ತು ಅತಿ ಕಡಿಮೆ ಮಳೆ ಬೀಳುವ ಹಿನ್ನೆಲೆಯಲ್ಲಿ ಅವರ ಜೀವನದ ದುಸ್ತರತೆಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ತಮ್ಮ ಪರಿಶ್ರಮ, ದುಡಿಮೆ ಮತ್ತು ಕಾಯಕ ತತ್ವವನ್ನು ಜನಗಳಲ್ಲಿ ಪ್ರಸರಣ ಮಾಡಿ ದುಡಿದು ತಿನ್ನಬೇಕು, ದುಡಿದು ಉಣ್ಣಬೇಕು, ಸ್ವತಃ ಕಾಯಕವನ್ನು ಮಾಡಿ ಜೀವಿಸಬೇಕು ಅನ್ನುವಂತಹ ಮಹಾನ್ ಕಾಯಕ ದಾಸೋಹವನ್ನು ಸಾರಿದಂತಹ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರು ಎರಡು ಕೆರೆಗಳನ್ನು ಇಲ್ಲಿ ಕಟ್ಟಿಸ್ತಾರೆ. ಅದೇ ರೀತಿ ಕಾಯಕ ದಾಸೋಹದ ಜೊತೆಗೆ ಜ್ಞಾನ ದೋಸ ದಾಸೋಹದ ಅವಶ್ಯಕತೆಯನ್ನ ಇಲ್ಲಿರ್ತಕ್ಕಂತಹ ಎಸ್ ಟಿ ಎಸ್ ಆರ್ ವಿದ್ಯಾಸಂಸ್ಥೆ ಶಾಲೆಗಳನ್ನು ಪ್ರಾರಂಭ ಮಾಡುವುದರ ಮೂಲಕ ಮಕ್ಕಳಿಗೆ ಜ್ಞಾನವನ್ನ ಉಣಬಡಿಸ್ತಕ್ಕಂಥ ಒಂದು ಸಂಕಲ್ಪವನ್ನ ಮಾಡಿ ಅದನ್ನ ಸಾಕಾರಗೊಳಿಸಿ ಇವತ್ತು ಇಷ್ಟೊಂದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಕ್ಕಂತಹ ಒಂದು ಸಾಧನೆಯನ್ನ ಮಾಡಿದೆ. ತಮಗೀಗಾಗಲೇ ಹೇಳಿದ್ದಾರೆ ಈ ಶಾಲೆಯ ಹಿನ್ನೆಲೆ. ಹಿಂದೆ ಎರಡು ಸಾವಿರ ಮೂರು ಸಾವಿರ ವಿದ್ಯಾರ್ಥಿಗಳು, ಈಗ ಸಾವಿರಾರು ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಈ ಸಂಸ್ಥೆಯ ಒಂದು ವಿದ್ಯೆಯ ಪ್ರಯೋಜನವನ್ನು ಪಡೆದುಕೊಂಡು ಸಾಮಾಜಿಕ ಮತ್ತು ವಿವಿಧ ರಂಗಗಳಲ್ಲಿ, ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಅವಕಾಶವನ್ನು ಪಡೆದಿದ್ದಾರೆ. ಅದೆಲ್ಲದಕ್ಕೂ ಕಾರಣ ಈ ಒಂದು ವಿದ್ಯಾಸಂಸ್ಥೆ ಈ ಒಂದು ನಿಟ್ಟಿನಲ್ಲಿ ಬಹಳಷ್ಟು ದೊಡ್ಡ ಸಾಧನೆಯನ್ನು ಮಾಡಿದೆ. ನಮ್ಮ ಬರಪೀಡಿತ ಬಯಲು ಸೀಮೆಯ ಮತ್ತು ಪದೇ ಪದೇ ಆ ಅಭಾವದ ಕಾರಣಕ್ಕಾಗಿ ನಮ್ಮ ಜೀವ ನಮ್ಮ ಜನರು ಗುಳೆ ಹೋಗ್ತಕ್ಕಂಥದ್ದು, ಕಷ್ಟಪಡುವಂಥದ್ದು ಎಲ್ಲವನ್ನ ಗಮನಿಸಿ ಅವರಿಗೆ ಶಿಕ್ಷಣದ ಮೂಲಕ ಬದುಕನ್ನು ಕಟ್ಟಿಕೊಡುವಂತಹ ಒಂದು ಬಹಳ ದೊಡ್ಡ ಪ್ರಯತ್ನವನ್ನ ಇಲ್ಲಿ ಮಾಡಿ ಯಶಸ್ವಿಯಾಗಿದ್ದಾರೆ. ಇಂತಹ ಒಂದು ವಿದ್ಯಾಸಂಸ್ಥೆಯ ಶಾಲೆ ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ಇಲ್ಲಿರ್ತಕ್ಕಂಥ ಉಪಾಧ್ಯಾಯ ವೃಂದದವರು ಮತ್ತು ವ್ಯವಸ್ಥಾಪಕ ವ್ಯವಸ್ಥಾಪಕ ಮಂಡಳಿಯವರು ಸಹ ಬಹಳ ಉದಾರತೆಯಿಂದ, ಬಹಳ ಒಂದು ತಾಯ್ತನದ ಅಂತಃಕರಣದಿಂದ ಎಲ್ಲರನ್ನೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಭಾಷಣಕಾರರು ಮಾತಾಡ್ತಾ ಹೇಳಿದ್ರು, ಸಾಮಾಜಿಕವಾಗಿ ಹಿಂದುಳಿದ ಎಲ್ಲ ವರ್ಗಗಳು ಇಲ್ಲಿ ಶೇಕಡ ತೊಂಬತ್ತರಷ್ಟು ಈ ಭಾಗದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂತಹ ಬುಡಕಟ್ಟು ಸಂಸ್ಕೃತಿ ಹಿನ್ನೆಲೆಯ ಜನರು ವಾಸ ಮಾಡ್ತಿರೋದು. ಅಂತಹ ಜನರಿಗೆ ಶಿಕ್ಷಣವನ್ನು ನೀಡಿ ಅವರು ಬದುಕಟ್ಟಿಕೊಡ್ತಕ್ಕಂಥ ಮತ್ತು ಮುಖ್ಯವಾಹಿನಿಗೆ ಬರುವಂತಹ ಪ್ರಯತ್ನ ಏನಿದೆಯಲ್ಲ, ಇದು ಬಹಳ ಮಹತ್ವದ ಮತ್ತು ಶ್ರೇಷ್ಠ ವಿಚಾರಧಾರೆ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ಒಂದು ಸಾಧನೆಯಲ್ಲಿ ಯಶಸ್ವಿಯಾಗಿ ದಾಪುಗಾಲಿಡ್ತಾ ಇನ್ನೂ ತನ್ನ ಒಂದು ಏನು ಗುರಿಯನ್ನು ಸಾಧಿಸಲಿಕ್ಕೆ ಒಂದು ಉತ್ಸಾಹದಿಂದ, ಸ್ಫೂರ್ತಿಯಿಂದ ಈ ವಿದ್ಯಾಸಂಸ್ಥೆ ಮುನ್ನಡೀತಾ ಇದೆ. ಯಾಕೆಂದ್ರೆ ಹಿಂದಿನ ವರ್ಷ ಇಲ್ಲಿ ನಾವು ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡಿದ್ವಿ. ಈಗಾಗಲೇ ಅದು ಅರವತ್ತೆರಡು ವರ್ಷಗಳ ಒಂದು ಅವಧಿಯನ್ನ ದಾಟಿಕೊಂಡು ಮುಂದೆ ಹೋಗ್ತಿದೆ. ಇದು ಇನ್ನೂ ಪ್ಲಾಟಿನಂ ಜೂಬಿಲಿ ಮತ್ತು ಶತಮಾನೋತ್ಸವವನ್ನು ಆಚರಣೆ ಮಾಡಲಿ. ನಮ್ಮ ಇಲಾಖೆ ವತಿಯಿಂದ ಮಾನ್ಯ ಉಪನಿರ್ದೇಶಕರ ಒಂದು ಮಾರ್ಗದರ್ಶನದಿಂದ ನಾವು ಈ ಸಂಸ್ಥೆಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.